ಕಬ್ಬಿನ ಹಾಲು ಔಷಧಿ ಗುಣಗಳನ್ನು ಹೊಂದಿದೆ. ಆರ್ವಿ ದಾನಗೇರಿ. ಎಸ್ಆರ್ ಜೋಯಿಡಾದಲ್ಲಿ ಇಪ್ಪತ್ನಾಲ್ಕರ ಜನವರಿ ಜೋಯಿಡಾ ತಾಲೂಕಿನ ನಂದಿಗದ್ದೆ ರಂಗಮಂದಿರದಲ್ಲಿ ಆಶ್ರಯ ಸಂಸ್ಥೆಯವರ ಸಹಯೋಗದಲ್ಲಿ ಆಲೆಮನೆ ಹಬ್ಬ ಕಬ್ ಕಬ್ಬಿನ ಹಾಲಿನ ಮೇಳವನ್ನು ನಂದಿಗದ್ದೆ ಸಂತ ಆಂತೋನಿ ಚರ್ಚ್ನ ಧರ್ಮಗುರುಗಳಾದ ರೆಮಂದ ಫರ್ನಾಂಡಿಸ್ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಲೆಮನೆ ಹಬ್ಬ ನಮ್ಮೂರಿನಲ್ಲಿ ನಡೆಸ್ತಾ ಇರುವ ಆನಂದ ಪ್ರಕಾಶ್ ಫರ್ನಾಂಡಿಸ್ ಅವರಿಗೆ ಅಭಿನಂದಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಂದಿಗದ್ದೆ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಆರ್ವಿ ದಾನಗೇರಿ ಮಾತನಾಡಿ, ಕಬ್ಬಿನ ಹಾಲು ಔಷಧಿ ಗುಣಗಳನ್ನು ಹೊಂದಿದೆ. ಕಾಮಾಲೆಯಂತಹ ರೋಗಗಳಿಗೆ ಕಬ್ಬಿನ ಹಾಲು ರಾಮಬಾಣವಾಗಿದೆ. ಜಾತಿ ಮತ ಭೇದವಿಲ್ಲದೆ ಕಬ್ಬಿನ ಹಾಲಿನ ಮೇಳ ಮಾಡುತ್ತಿರುವುದು ಸಂತಸ. ಸಂಸ್ಥೆಯ ಎಲ್ಲಾ ಕಷ್ಟಗಳಿಗೆ ನಾನು ಸದಾ ಸ್ಪಂದಿಸುತ್ತೇನೆ ಎಂದರು. ಉತ್ತರ ಕನ್ನಡ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಅಶೋಕ ಗದ್ದಿಗೌಡರ ಮಾತನಾಡಿ, ಸಂಘಟನೆ ಮಾಡುವುದು ಬಹಳ ಕಷ್ಟ. ಜನರಿಗೆ ಉಚಿತವಾಗಿ ಕಬ್ಬಿನ ಹಾಲು ನೀಡಿ ನೂರಾರು ಜನರಿಗೆ ಜಾತ್ರೆಯ ಅನುಭವ ನೀಡಿದ ಆಶ್ರಯ ಸಂಸ್ಥೆಗೆ ಅಭಿನಂದಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ನಂದಿಗದ್ದೆ ಗ್ರಾಮ ಪಂಚಾಯಿತಿಯ ಅರುಣ ದೇಸಾಯಿ ಮಾತನಾಡಿ, ನಂದಿಗದ್ದೆ ಗ್ರಾಮ ಪಂಚಾಯಿತಿ ಇಂದು ಜೋಯಿಡಾ ತಾಲೂಕಿನ ಸಾಂಸ್ಕೃತಿಕ ನಗರಿ ಎಂದರೆ ತಪ್ಪಾಗಲಾರದು. ವರ್ಷವಿಡೀ ಕಾರ್ಯಕ್ರಮ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುತ್ತದೆ. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿರಲಿ. ಅವಕಾಶ ಸಿಕ್ಕಾಗ ಸಿಕ್ಕ ಅವಕಾಶವನ್ನ ಉಪಯೋಗಿಸಿಕೊಳ್ಳಬೇಕು. ಹತ್ತು ವರ್ಷಗಳಿಂದ ನಮ್ಮ ಗ್ರಾಮ ಪಂಚಾಯಿತಿ ಜನರ ಸೇವೆ ಮಾಡುತ್ತಿದ್ದೇನೆ. ನನಗೆ ಈ ಬಗ್ಗೆ ಖುಷಿ ಇದೆ. ಕಬ್ಬಿನ ಹಾಲಿನ ಮೇಳ ಮಾಡಿದ ಸಂಘಟಕರಿಗೆ ಅಭಿನಂದಿಸಿದ್ದಾರೆ. ಕಾರ್ಯಕ್ರಮದ ನಂತರ ಯಲ್ಲಾಪುರದ ಮಾನಸ ತಂಡದವರಿಂದ ಆರ್ಕೆಸ್ಟ್ರಾ ಜನರನ್ನ ರಂಜಿಸಿದ್ದಾರೆ. ಸಾವಿರಾರು ಜನರು ಆನಂದ್ ಫರ್ನಾಂಡಿಸ್ ಅವರ ಆಶ್ರಯ ಸಂಸ್ಥೆಯವರಿಂದ ನಡೆಸಿದ ಉಚಿತ ಕಬ್ಬಿನ ಹಾಲು, ಮಂಡಕ್ಕಿ, ಮಿರ್ಚಿ ಬಜ್ಜಿ ಸೇವಿಸಿ ಸಂತಸ ಪಟ್ಟರು. ವೇದಿಕೆಯಲ್ಲಿ ಜೋಯಿಡಾ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಸುಕನ್ಯಾ ಉಪಸ್ಥಿತರಿದ್ದರು. Bureau report Harish Madhureddy, Prajapower T V, Joida.
ಉದ್ಘಾಟನೆ ಕೂಡ ಆಗಿದೆ. ಈ ಆಶ್ರಯ ಸಂಸ್ಥೆ ಕೂಡ ಜನರಿಗೆ ಆಶ್ರಯ ಆಗಬೇಕಾಗಿದೆ. ಕೇವಲ ಸಂಸ್ಥೆ ಸ್ಥಾಪನೆ ಮಾಡಿದ್ರೆ ಆಗಲಿಲ್ಲ, ಆ ಸಂಸ್ಥೆ ಕೂಡ ಜನರಿಂದ ಒಂದು ಬಡ ಮಕ್ಕಳಿಗೆ ಹಾಗೂ ಬಡ ಜನರಿಗೆ ಆಶ್ರಯ ನೀಡುವಂತ ಶಕ್ತಿ ಕೂಡ ಆಗಬೇಕು. ಹಿಂದಿನ ಒಂದು ದಿನದಲ್ಲಿ ಆಲೆ ಮನೆ ಹಬ್ಬ ಪ್ರತಿ ಮನೆಯಲ್ಲೂ ಕೂಡ ನಡೆಯುತ್ತಿತ್ತು. ಬಹುಶಃ ಡಿ ಸಿ ಅವರು ಕೂಡ ಕೇಳಿದ್ರು, ಆಲೆ ಮನೆ ಹಬ್ಬ ಅಂದ್ರೆ ಏನು ಹೇಳುವಂಥದ್ದು. ಪ್ರತಿನಿತ್ಯ ನಮ್ಮಲ್ಲಿ ಮುಂಚಿನ ದಿನದಲ್ಲಿ ಹಿಂದೆ ಬಹಳ ಅಂದ್ರೆ ಸಾಧಾರಣ ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿಯಲ್ಲಿ ನಾವು ಕೂಡ ಸಾಧಾರಣ ನೂರು ನೂರ ಇಪ್ಪತ್ತೈದು ಡಬ್ಬಿ ಬೆಲ್ಲ ಮಾಡ್ತಿದ್ವಿ. ಆ ಸಂದರ್ಭ ಅದರಲ್ಲೇ ಜೀವನ ಆಗಿತ್ತು.